S S L C ವಾರ್ಷಿಕ ಪರೀಕ್ಷೆಯಲ್ಲಿ ಈ ಹಿಂದೆ ಕೇಳಲಾದಂತಹ ವ್ಯಾಕರಣಾಂಶಗಳು, ವರ್ಣಮಾಲೆಯ ಪ್ರಶ್ನೆಗಳು, kannada ವರ್ಣಮಾಲೆಯಲ್ಲಿರುವ ಮಹಾಪ್ರಾಣಾಕ್ಷರಗಳ ಸಂಖ್ಯೆ ಎರಡು ಸಾವಿರದ ಹದಿನೆಂಟು, kannada ವರ್ಣಮಾಲೆಯಲ್ಲಿರುವ ಅನುನಾಸಿಕ ಅಕ್ಷರಗಳ ಸಂಖ್ಯೆ ಐದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೇಳ ಕೇಳಿದ್ದಾರೆ. kannada ವರ್ಣಮಾಲೆಯಲ್ಲಿರುವ ಅವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ ಎರಡು ಸಾವಿರದ ಇಪ್ಪತ್ತೆರಡು. ಸಂಧಿಗಳ ಮೇಲಿನ ಪ್ರಶ್ನೆಗಳು. ಜನೈಕ್ಯ ಪದದಲ್ಲಿ ಏರ್ಪಟ್ಟಿರುವ ಸಂಧಿ ಜನ ಪ್ಲಸ್ ಐಕ್ಯ ಜನೈಕ್ಯ, ಇದು ವೃದ್ಧ ಸಂಧಿ. ಅಬ್ದಿ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಅಪ್ ಪ್ಲಸ್ the ಅಬ್ದಿ. ಬೆಂಬತ್ತು ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಬೆನ್ ಪ್ಲಸ್ ಪತ್ತು ಬೆಂಬತ್ತು, ಆದೇಶ ಸಂಧಿ ಎರಡು ಸಾವಿರದ ಹದಿನಾರರಲ್ಲಿ ಕೇಳಿದ್ದ ಕೇಳಿದ್ದಾರೆ. ಚಂದ್ರಾರ್ಕ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಇರುಳಳಿದು ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ವಧುಪೇತ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ ಎರಡು ಸಾವಿರದ ಹದಿನೇಳು. ಗುಣಸಂಧಿಗೆ ಉದಾಹರಣೆಯಾಗಿರುವ ಪದ ಎರಡು ಸಾವಿರದ ಹದಿನೆಂಟು. ಸಂಗ್ರಹಾಲಯ ಪದವು ಈ ಸಂಧಿಗೆ ಉದಾಹರಣೆ ಎರಡು ಸಾವಿರದ ಹದಿನೆಂಟು. ವಾಗ್ದೇವಿ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ ಎರಡು ಸಾವಿರದ ಹತ್ತೊಂಬತ್ತು. ವಧುಪೇತ ಪದವು ಈ ಸಂಧಿಗೆ ಉದಾಹರಣೆ. ಶರಶ್ಚಂದ್ರ ಪದವು ಈ ಸಂಧಿ. ಸೂರ್ಯೋದಯ, ಸೂರ್ಯ ಪ್ಲಸ್ ಉದಯ ಸೂರ್ಯೋದಯ. ಮಾತಂತು, ಮಾತು ಪ್ಲಸ್ ಅಂತು ಮಾತಂತು, ಲೋಪಸಂಧಿ. ಗುಣಸಂಧಿಗೆ ಉದಾಹರಣೆಯಾದ ಪದವಿದು ಮಹರ್ಷಿ. ಮಳೆಗಾಲ ಪದವು ಈ ಸಂಧಿಗೆ ಉದಾಹರಣೆ. ಮಳೆ ಪ್ಲಸ್ ಕಾಲ ಮಳೆಗಾಲ, ಆದೇಶ ಸಂಧಿ. ಶರಶ್ಚಂದ್ರ ಚತು ಸಂಧಿ. ದಿಗಂತ ಡ್ಯಾಶ್ ಎರಡು ಸಾವಿರದ ಇಪ್ಪತ್ತೆರಡು. ಸಮಾಸದ ಪ್ರಶ್ನೆಗಳು. ಕ್ರಿಯಾ ಸಮಾಸಕ್ಕೆ ಉದಾಹರಣೆಯಾದ ಪದವಿದು ಎರಡು ಸಾವಿರದ ಹದಿನೈದು. ಕ್ರಿಯಾ ಸಮಾಸ ಕಂಗೆಡು. ಅಂಶಿ ಸಮಾಸಕ್ಕೆ ಸೂಕ್ತ ಉದಾಹರಣೆ ಕಡೆಗಣ್ಣು. ಕ್ರಿಯಾ ಸಮಾಸಕ್ಕೆ ಉದಾಹರಣೆ ಮುಂಗೈ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಅಂಶಿ ಸಮಾಸ. ತತ್ಪುರುಷ ಸಮಾಸಕ್ಕೆ ಸೂಕ್ತ ಉದಾಹರಣೆ ಪರಧನ. ಗಮಕ ಸಮಾಸಕ್ಕೆ ಉದಾಹರಣೆಯಾದ ಪದವಿದು. ಉತ್ತರ ನೇಯ್ದ ವಸ್ತ್ರ ಎರಡು ಸಾವಿರದ ಹದಿನೇಳು. ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆ ಹೆದ್ದೊರೆ. ತತ್ಪುರುಷ ಸಮಾಸಕ್ಕೆ ಉದಾಹರಣೆ ಬೆಟ್ಟದವರೆ. ಗಮಕ ಸಮಾಸಕ್ಕೆ ಉದಾಹರಣೆ ನೇಯ್ದ ವಸ್ತ್ರ. ಮುಕ್ಕಣ್ಣು ದ್ವಿಗು ಸಮಾಸ. ಕ್ರಿಯಾ ಸಮಾಸಕ್ಕೆ ಉದಾಹರಣೆ ಕಂದರೆ. ತಲೆನೋವು ತತ್ಪುರುಷ ಸಮಾಸ.
ಬೆಟ್ಟದಾವರೆ ಪದವು ತತ್ಪುರುಷ ಸಮಾಸ. ಹೊಗೆದೋರು ಕ್ರಿಯಾ ಸಮಾಸ. ಚಕ್ರಪಾಣಿ ಬಹುವ್ರೀಹಿ ಸಮಾಸ ಎರಡು ಸಾವಿರದ ಹದಿನೆಂಟು. ಇಮ್ಮಾವು ಕರ್ಮಧಾರಯ ಸಮಾಸ. ಹಿಂದಲೆ ಅಂಶ ಸಮಾಸ ಎರಡು ಸಾವಿರದ ಇಪ್ಪತ್ತು. ಲೇಖನ ಚಿಹ್ನೆಗೆ ಸಂಬಂಧಿಸಿದ ಪ್ರಶ್ನೆಗಳು. ಒಬ್ಬರು ಹೇಳಿದ ಮಾತನ್ನು ಯಥಾವತ್ತಾಗಿ ಬರೆಯುವಾಗ ಬಳಸುವ ಲೇಖನ ಚಿಹ್ನೆ. ಈ ಪ್ರಶ್ನೆ ತುಂಬ ಇಂಪಾರ್ಟೆಂಟು. ಇದು ಉತ್ತರ ಉದ್ಧರಣ ಚಿಹ್ನೆ ಎರಡು ಸಾವಿರದ ಹದಿನೈದು. ಪಾರಿಭಾಷಿಕ ಪದಗಳನ್ನು ಬಳಸುವಾಗ, ಅನ್ಯ ಭಾಷೆಯ ಪದ ಬಳಸುವಾಗ ಈ ಚಿಹ್ನೆ. ಉತ್ತರ ವಾಕ್ಯವೇಷ್ಟನ ಚಿಹ್ನೆ. ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಲೆಲ್ಲ ನಾವು ಯಾವ ಚಿಹ್ನೆಯನ್ನು ಬಳಸ್ತೀವಿ ಅಂತಂದರೆ ಅರ್ಧ ವಿರಾಮ ಚಿಹ್ನೆಯನ್ನು ಬಳಸ್ತೀವಿ. ಒಬ್ಬರು ಹೇಳಿದ ಮಾತನ್ನು ಯಥಾವತ್ತಾಗಿ ಬರೆಯುವಾಗ ಬಳಸುವ ಚಿಹ್ನೆ ಉದ್ಧರಣ ಚಿಹ್ನೆ. ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನಗಳಾಗಿದ್ದಾಗ ಎರಡು ಸಾವಿರದ ಹದಿನೇಳರಲ್ಲಿ ಇದು ಉತ್ತರ ಅರ್ಧ ವಿರಾಮ. ಒಂದು ಪದವನ್ನು ವಾಕ್ಯವನ್ನು ಹೇಳಿ ಅದಕ್ಕೆ ಸಮಾನಾರ್ಥಕ ಪದವನ್ನು ವಾಕ್ಯವನ್ನು ಹೇಳುವಾಗ ನಾವು ಆವರಣ ಚಿಹ್ನೆಯನ್ನು ಬಳಸ್ತೀವಿ. ಸಂಬೋಧನೆಯ ಮುಂದೆ ಹಾಗೂ ಕರ್ತೃ ಕರ್ಮ ಕ್ರಿಯಾಪದಗಳಿಗೆ ಬೇರೆ ಬೇರೆ ವಿಶೇಷಣಗಳು ಬರುವಾಗ ಕೊನೆಯ ವಿಶೇಷಣ ಬಿಟ್ಟು ಉಳಿದವುಗಳ ಮುಂದೆ ಬಳಸುವ ಲೇಖನ ಚಿಹ್ನೆ ಅಲ್ಪವಿರಾಮ ಚಿಹ್ನೆ. ಪಾರಿಭಾಷಿಕ ಪದಗಳನ್ನು ಬಳಸುವಾಗ ಇದು ತುಂಬ ಸಲ ರಿಪೀಟ್ ಆಗಿದೆ. ಇದು ವಾಕ್ಯವೇಷ್ಟನ ಚಿಹ್ನೆ. ಒಂದು ಅಭಿಪ್ರಾಯದ ವಿವರಣೆ ಮುಂದೆ ತಿಳಿಸಿದಂತೆ ಇದೆ. ಇದಕ್ಕೆ ಉತ್ತರ ವಿವರಣಾತ್ಮಕ ಚಿಹ್ನೆ. ಒಬ್ಬರು ಹೇಳಿದ ಮಾತನ್ನು ಯಥಾವತ್ತಾಗಿ ಉದಾಹರಣೆ ಚಿಹ್ನೆ. ಬಟ್ಟೆಗಿರಣಿ, ರಟ್ಟು, ಪೆನ್ಸಿಲ್ ತಯಾರಿಕಾ ಘಟಕ ಇಲ್ಲಿ ಬರಬೇಕಾದ ಚಿಹ್ನೆ ಅಲ್ಪವಿರಾಮ ಚಿಹ್ನೆ. ಒಂದು ಪದವನ್ನು ವಾಕ್ಯವನ್ನು ಹೇಳಿ ಅದಕ್ಕೆ ಸಮಾನಾರ್ಥಕ ಪದವನ್ನು ವಾಕ್ಯವನ್ನು ಹೇಳುವಾಗ ಆವರಣ ಚಿಹ್ನೆ. ಯಥಾವತ್ತಾಗಿ ಬರೆಯುವಾಗ ಉದ್ಧರಣ ಚಿಹ್ನೆ. ಒಂದು ಅಭಿಪ್ರಾಯದ ವಿವರಣೆ ಮುಂದೆ ತಿಳಿಸಿದಂತೆ ಇದು ಇದು ವಿವರಣಾತ್ಮಕ ಚಿಹ್ನೆ ಎರಡು ಸಾವಿರದ ಇಪ್ಪತ್ತೆರಡು. ವಾಕ್ಯಗಳಿಗೆ ಸಂಬಂಧಿಸಿದ ಪ್ರಶ್ನೆಗಳು. ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಅದು ಸಂಯೋಜಿತ ವಾಕ್ಯ ಎರಡು ಸಾವಿರದ ಹದಿನೈದು. ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾರೆ ಅಧೀನವಾಗಿದ್ದರೆ ಅಂಥ ವಾಕ್ಯ ಮಿಶ್ರವಾಕ್ಯ. ಕಾರವಾರದಲ್ಲಿ ಮಲೇರಿಯಾ ವ್ಯಾಪಕವಾಗಿ ಹಬ್ಬಿತ್ತು, ಇದು ಸಾಮಾನ್ಯ ವಾಕ್ಯ. ಮಕ್ಕಳು ರಾಷ್ಟ್ರಗೀತೆ ಹಾಡಿದರು, ಇದು ಸಾಮಾನ್ಯ ವಾಕ್ಯ. ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನ ಅಧೀನವಾಗಿದ್ದರೆ ಅದು ಮಿಶ್ರವಾಕ್ಯ. ಒಂದು ಪೂರ್ಣ ಪೂರ್ಣ ಕ್ರಿಯಾಪದದಿಂದ ಸ್ವತಂತ್ರವಾಗಿರುವ ವಾಕ್ಯ ಸಾಮಾನ್ಯ ವಾಕ್ಯ. ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನ ಅಂತಕ್ಕಂಥ ಪದ ಬಂದರೆ ಅದು ಮಿಶ್ರವಾಕ್ಯ. ಕಾರವಾರದಲ್ಲಿ ಮಲೇರಿಯಾ ರೋಗ ಹಬ್ಬಿ ವಿಶ್ವೇಶ್ವರ ಪಾಠಕ್ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಿ ಅವರು ಅಲ್ಲಿಂದ ವರ್ಗಾವಣೆಯಾಗುವಂತೆ ಆಯಿತು, ಮಿಶ್ರವಾಕ್ಯ. ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಅದು ಸಂಯೋಜಿತ ವಾಕ್ಯ. ಮಹಾಶಕ್ತನಾದ ದೇವರು ಸಮಸ್ತ ಲೋಕಗಳ ಪ್ರೀತಿಯಿಂದ ಕಾಪಾಡಿದನು.
ಇದು ಸಾಮಾನ್ಯ ವಾಕ್ಯ. ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಇದು ಸಂಯೋಜಿತ ವಾಕ್ಯ. ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನ ಅಧೀನ ಅಂತ ಬಂದರೆ ಅದು ಮಿಶ್ರ ವಾಕ್ಯ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ನಾಮಪದಗಳು ಮತ್ತು ಸರ್ವನಾಮಗಳಿಗೆ ಸಂಬಂಧಿಸಿದ ಪ್ರಶ್ನೆಗಳು. ಅನ್ವರ್ಥನಾಮಗಳ ಗುಂಪಿಗೆ ಸೇರುವ ಪದವಿದು. ಅನ್ವರ್ಥನಾಮ ಅರ್ಥಕ್ಕನುಗುಣವಾಗಿ ಬಂದಂಥ ಹೆಸರುಗಳು ಅನ್ವರ್ಥನಾಮ. ವಿದ್ವಾಂಸ. ಪೂಜಾರಿ ಪದವು ಇದು ಅನ್ವರ್ಥನಾಮ. ಸರ್ವನಾಮ ಪದಕ್ಕೆ ಉದಾಹರಣೆ ಯಾರು? ಪ್ರಶ್ನಾರ್ಥಕ ಸರ್ವನಾಮ. ಅಂಕಿತನಾಮ ಪದಕ್ಕೆ ಉದಾಹರಣೆ ಸಹದೇವ. ಪರಿ ಪರಿಮಾಣವಾಚಕಕ್ಕೆ ಉದಾಹರಣೆ ಪರಿಮಾಣವಾಕ್ಯಕ್ಕೆ ಉದಾಹರಣೆ ಇದು ಎರಡು ಸಾವಿರದ ಹದಿನೇಳು ಹಲವು. ಅನ್ವರ್ಥನಾಮಕ್ಕೆ ಉದಾಹರಣೆ ವಿಜ್ಞಾನಿ. ರಾಹುಲ ಪದವು ನಾಮಪದದ ಈ ಗುಂಪಿಗೆ ಸೇರಿದೆ ಅಂಕಿತನಾಮ. ಆತ್ಮಾರ್ಥಕ ಸರ್ವನಾಮ ತಮ್ಮ. ಅನ್ವರ್ಥನಾಮಕ್ಕೆ ಉದಾಹರಣೆ ವಿಜ್ಞಾನಿ. ಅನ್ವರ್ಥನಾಮಕ್ಕೆ ಉದಾಹರಣೆ ವಿಜ್ಞಾನಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಹನ್ನೆರಡು ಸಂಖ್ಯಾವಾಚಕ ಮೂಡಣ ದಿಗ್ವಾಚಕ ಎರಡು ಸಾವಿರದ ಇಪ್ಪತ್ತು. ವಿಭಕ್ತಿ ಪ್ರತ್ಯಯಗಳು ಮತ್ತು ಕಾರಕಗಳ ಪ್ರಶ್ನೆಗಳು. ಕರ್ಮಾರ್ಥ ಕಾರಕವನ್ನು ದ್ವಿತೀಯ ವಿಭಕ್ತಿ. ಕರ್ತೃ, ಕರ್ಮ, ಕರಣ, ಸಂಪ್ರದಾನ, ಅಪಾದಾನ, ಸಂಬಂಧ, ಅಧಿಕರಣ ಏಳು ಕಾರಕಗಳು. ಕೌರವನಿಂದ ತೃತೀಯ ಇಂದ. ಹಳೆಗನ್ನಡದ ಪಂಚಮಿ ವಿಭಕ್ತಿ ಪ್ರತ್ಯಯ ಮ ಅಂ ಇಂ ಕೆ ಅತ್ತನಿಂ. ಪಂಚಮಿ ವಿಭಕ್ತಿಯ ಕಾರಕ ಕರ್ತೃ, ಕರ್ಮ, ಕರಣ, ಸಂಪ್ರದಾನ, ಅಪಾದಾನ. ಸಪ್ತಮಿ ವಿಭಕ್ತಿ ಪ್ರತ್ಯಯದ ಪದ ಇದು ಸಪ್ತಮಿ ಮರದೋಳ್. ಚತುರ್ಥಿ ಪ್ರತ್ಯಯದ ಕಾರಕಾರ್ಥ ಕರ್ತೃ, ಕರ್ಮ, ಕರಣ, ಸಂಪ್ರದಾನ. ಸಪ್ತಮಿ ವಿಭಕ್ತಿ ಪ್ರತ್ಯಯದ ಕಾರಕಾರ್ಥ ಅಧಿಕರಣ. ಊರನ್ನು ಪದದಲ್ಲಿರುವ ವಿಭಕ್ತಿ ಅನ್ನು ದ್ವಿತೀಯ. ತೃತೀಯ ವಿಭಕ್ತಿಯ ಕಾರಕಾರ್ಥ ಕರಣಾರ್ಥ. ಹಳಗನ್ನಡದಲ್ಲಿ ಅಧಿಕರಣ ಕಾರಕಾರ್ಥ ವಿಭಕ್ತಿ ಪ್ರತ್ಯಯ. ಅಧಿಕರಣ ಇದು ಸಬ ಸಪ್ತಮಿ ವಿಭಕ್ತಿ ಪ್ರತ್ಯಯ ಕಾರಕವಾಗಿದೆ. ಹಾಗಾಗಿ ಸಪ್ತಮಿ ವಿಭಕ್ತಿಯ ವಿಭಕ್ತಿ ಪ್ರತ್ಯಯ ಓಳ್. ಹಳಗನ್ನಡ ದ್ವಿತೀಯ ವಿಭಕ್ತಿ ಪ್ರತ್ಯಯ ಅಂ. ಹಳಗನ್ನಡದ ದ್ವಿತೀಯ ವಿಭಕ್ತಿ ಪ್ರತ್ಯಯ ಅಂ ಎರಡು ಸಾವಿರದ ಇಪ್ಪತ್ತೊಂದು. ಸಾವಿತ್ರಿಯಲ್ಲಿ ಇದು ಸಪ್ತಮಿ ವಿಭಕ್ತಿ ಪ್ರತ್ಯಯ. ತೃತೀಯ ವಿಭಕ್ತಿಯ ಕಾರಕ ಕರಣಾರ್ಥ. ಕ್ರಿಯಾಪದಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು. ನಿಷೇಧಾರ್ಥಕ ಕ್ರಿಯಾಪದಕ್ಕೆ ಉದಾಹರಣೆ ತಿನ್ನಳು. ನಿಷೇಧಾರ್ಥಕ ಅಂದರೆ ಒಂದು ಕ್ರಿಯೆ ನಡೆದಿಲ್ಲ, ತಿನ್ನಳು. ಸೇರಿ ಸೇರೀತು ಪದವು ಈ ಕ್ರಿಯಾರೂಪಕ್ಕೆ ಸೇರಿದಾಗಿದೆ. ಇದು ಸಂಭವನಾರ್ಥಕ. ಸೇರೀತು, ಸೇರಬಹುದು ಅಥವಾ ಸೇರದೇನೂ ಇರಬಹುದು. ಓದು ಪದದ ಸಂಭವನಾರ್ಥಕ ರೂಪವಿದು ಓದಿಯಾರು. ಓದ್ಬೋದು, ಬಿಡ್ಬೋದು, ಸಂಭವ. ಕ್ರಿಯಾಪದದ ಮೂಲರೂಪ ಧಾತು. ತಿನ್ನು ಪದದ ಸಂಭವನಾರ್ಥಕ ರೂಪವಿದು ತಿಂದಾನು. ತಿನ್ಬೋದು, ಬಿಡ್ಬೋದು. ಮಾಡಿಯಾನು ಪದವು ಈ ಕ್ರಿಯಾರೂಪ ಕ್ರಿಯಾಪದದ ರೂಪಕ್ಕೆ ಸೇರಿದೆ. ಮಾಡಿಯಾನು ಸಂಭವನಾರ್ಥಕ. ಮಾಡಳು ಇದು ನಿಷೇಧಾರ್ಥಕ. ಮಾಡಲು ಮಾಡೋದಿಲ್ಲ, ಒಂದು ಕ್ರಿಯೆ ನಡೆಯೋದಿಲ್ಲ. ಮಾಡೇವು ಪದವು ಈ ಕ್ರಿಯಾರೂಪಕ್ಕೆ ಸೇರಿದೆ. ಇದು ಸಂಭವನಾರ್ಥಕ. ಮಾಡು ಧಾತುವಿನ ವಿದ್ಯಾರ್ಥಕ ರೂಪ ಮಾಡಲಿ. ಲಿ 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 ಮಾಡು ವಿದ್ಯಾರ್ಥಕ ರೂಪ ಮಾಡಲಿ. ವಿದ್ಯಾರ್ಥಕ ರೂಪದಲ್ಲಿರುವ ಕ್ರಿಯಾಪದವಿದು <clears throat> ಮಾಡೋಣ, ನಾವು ಮಾಡೋಣ, ನಾನು ಮಾಡುವೆ. ಸಂಭವನಾರ್ಥಕ ಕ್ರಿಯಾರೂಪಕ್ಕೆ ಉದಾಹರಣೆ ಮಾಡಿಯಾನು. ನೋಡು ಧಾತುವಿನ ನಿಷೇಧಾರ್ಥಕ ನೋಡದು. ಮಾಡಲಿ ವಿದ್ಯಾರ್ಥಕ, ಮಾಡಿಯಾರು ಸಂಭವನಾರ್ಥಕ. ಮಲಗು ಅಕರ್ಮಕ ಧಾತು, ಕೊಡು ಸಕರ್ಮಕ ಧಾತು. ಎರಡು ಸಾವಿರದ ಇಪ್ಪತ್ತೆರಡು. ಧಾತುಗಳಿಗೆ ಏನನ್ನು ಅಂತ ನಾವು ಪ್ರಶ್ನೆಯನ್ನು ಹಾಕಿದಾಗ ಉತ್ತರ ಸಿಕ್ಕರೆ ಸಕರ್ಮಕ, ಉತ್ತರ ಸಿಗದಿದ್ರೆ ಅಕರ್ಮಕ. ಮಲಗು, ಏನನ್ನು ಮಲಗು, ಇದು ಅಕರ್ಮಕ ಧಾತು. ಕೊಡು, ಏನನ್ನು ಕೊಡು, ಪುಸ್ತಕವನ್ನು ಕೊಡು, ಪೆನ್ನನ್ನು ಕೊಡು, ಇದು ಸಕರ್ಮಕ ಧಾತು. ಅವ್ಯಯಗಳಿಗೆ ಸಂಬಂಧಿಸಿದ ಪ್ರಶ್ನೆಗಳು. ಕ್ರಿಯಾರ್ಥಕ ಅವ್ಯಯಕ್ಕೆ ಉದಾಹರಣೆ ಇದು. ಕ್ರಿಯಾರ್ಥಕ ಅವ್ಯಯ ಅಂದರೆ ಕ್ರಿಯಾಪದದ ಸ್ಥಾನದಲ್ಲಿದ್ದು ಕ್ರಿಯೆಯ ಅರ್ಥವನ್ನು ಪೂರ್ಣಗೊಳಿಸುವ ಅವ್ಯಯಕ್ಕೆ ಕ್ರಿಯಾರ್ಥಕ ಅವ್ಯಯ. ಉಂಟು. ಸೊಗಸಾಗಿ ಪದವು ಈ ಅವ್ಯಯಕ್ಕೆ ಉದಾಹರಣೆ. ಇದು ಸಾಮಾನ್ಯ ಅವ್ಯಯ. ಕ್ರಿಯಾಪದದ ಸ್ಥಾನದಲ್ಲಿದ್ದು ವಾಕ್ಯದ ಅರ್ಥವನ್ನು ಪೂರ್ಣಗೊಳಿಸುವ ಅವ್ಯಯ ಕ್ರಿಯಾರ್ಥಕ ಅವ್ಯಯ. ಅಥವಾ ಎಂಬ ಪದವು ಈ ಅವ್ಯಯಕ್ಕೆ ಉದಾಹರಣೆಯಾಗಿದೆ. ಇದು ಸಂಬಂಧಾರ್ಥಕ ಅವ್ಯಯ. ಮತ್ತು, ಅಥವಾ, ಆದ್ದರಿಂದ ಉದಾಹರಣೆ ಮುಂತಾದವು. ಎರಡು ಸಾವಿರದ ಹದಿನಾರರಲ್ಲಿ ಒಂದು ನಿಶ್ಚಯ ಅರ್ಥದಲ್ಲಿರುವ ಅವ್ಯಯವನ್ನು ಹೀಗೆ ನೋಡುತ್ತಾರೆ. ನಿಶ್ಚಯಾರ್ಥ, ಇದು ಅವಧಾರಣಾರ್ಥಕ ಅವ್ಯಯ. ಎಕ್ಸಾಂಪಲ್ ಅವನೇ, ಅವರೇ, ಅದೇ, ಅವಳೇ ಮುಂತಾದವು. ಅವನೇ, ಅದುವೇ ಎಂಬ ಪದಗಳು ಇದು ಅವಧಾರಣಾರ್ಥಕ ಅವ್ಯಯ. ಅವ್ಯಯಗಳಲ್ಲೇ ಇಂಪಾರ್ಟೆಂಟು ಅವಧಾರಣಾರ್ಥಕ ಅವ್ಯಯ. ಕ್ರಿಯಾರ್ಥಕ ಅವ್ಯಯಕ್ಕೆ ಉದಾಹರಣೆಯಾದ ಪದ ಇದು ಸಾಕು, ಉಂಟು, ಸಾಕು, ಹೌದು, ಬೇಡ. ಕ್ರಿಯೆ ನಡೆದ ರೀತಿಯನ್ನು ಹೇಳುವಂತಹ ಅವ್ಯಯ ಇದು ಸಾಮಾನ್ಯ ಅವ್ಯಯ.
ಹಲವು ವಸ್ತುಗಳ ಮಧ್ಯೆ ಒಂದನ್ನು ನಿಶ್ಚಯವಾಗಿ ಹೇಳುವಂತಹ ಅವ್ಯಯ ಯಾವುದಪ್ಪ ಅಂತಂದರೆ ಅವಧಾರಣಾರ್ಥಕ ಅವ್ಯಯ. ಸೊಗಸಾಗಿ ಅನ್ನೋದು ಸಾಮಾನ್ಯಾರ್ಥಕ ಅವ್ಯಯ. ಅವರೇ ಅನ್ನೋದು ಅವಧಾರಣಾರ್ಥಕ ಅವ್ಯಯ. ರೊಯ್ಯನೆ ಸುಯ್ಯನೆ ಇದು ಅನುಕರಣಾವ್ಯಯ. ಯಾವುದಾದ್ರೊಂದು ಕ್ರಿಯೆ ನಡೆದ ರೀತಿ ಇದು ಸಾಮಾನ್ಯ ಅವ್ಯಯ. ನಿರ್ದಿಷ್ಟ ಅರ್ಥವಿಲ್ಲದ ಧ್ವನಿ ವಿಶೇಷಗಳನ್ನು ತಾನು ಕಿವಿಯಿಂದ ಕೇಳಿದಂತೆ ಅನುಕರಣೆ ಮಾಡೋದು ಅನುಕರಣಾವ್ಯಯ. ಬೇಗನೆ ಅನ್ನೋದು ಸಾಮಾನ್ಯ ಅವ್ಯಯ.